ಮುಂದೆನೇ ಅಪಹಾಸ್ಯ ಮಾಡ್ತಾರೆ ಅಧ್ಯಕ್ಷರನ್ನ, ಹೊಸದಾಗಿ ಬಂದಿರೋ ಅಧ್ಯಕ್ಷರನ್ನ. ನೀವು ಈ ತರ ಎಲ್ಲ ಹಳೆ ಅಧ್ಯಕ್ಷರು ಈ ತರ ಎಲ್ಲ ಮಾತಾಡ್ತಾ ಇರ್ಲಿಲ್ಲ. ನಾವ್ ಎಲ್ಲಿ ಕೇಳಿದ್ರೆ ಅಲ್ಲಿ ಸೈನ್ ಆಗ್ತಾ ಇದ್ರು, ಎಲ್ಲಿ ಕೇಳಿದ್ರೆ ಅಲ್ಲಿ ಬರ್ತಾ ಇದ್ರು.
ಇರೋದಿಲ್ಲ. ಟಪಾಲ್ ಬುಕ್ ಅವ್ರ ಹತ್ರ ಇರುತ್ತೆ, ಸೀಲ್ ಅವ್ರ ಹತ್ರ ಇರುತ್ತೆ. ಟಪಾಲ್ ಬುಕ್ ನಾನು ಬಂದಾಗಿಂದ ಒಂದು 15 ದಿನದಿಂದ ಕೇಳಿದ್ಮೇಲೆ, ಗಲಾಟೆ ಮಾಡಿದ್ಮೇಲೆ ಟಪಾಲ್ ಬುಕ್.
ನಾವು ಏನು ಹೇಳಕ್ ಬಯಸ್ತೀವಿ ಅಂದ್ರೆ, ನೀವು PDO ಅವ್ರಿಗೆ ಮಾತ್ರ ಈ ತರ ಹೇಳ್ತಾ ಇದ್ದೀರಾ. ಕಾರ್ಯದರ್ಶಿನ, ಇಲ್ಲೇ ಲೀನ್ ಇರುವಂತ ಕಾರ್ಯದರ್ಶಿನ ಒಂದೇ ದಿನಕ್ಕೆ ನೀವು ವರ್ಗಾವಣೆ ಮಾಡ್ತೀರಾ ಮಾಸನಹಳ್ಳಿಗೆ. ಮಾಸನಹಳ್ಳಿಯಲ್ಲಿ ನಿಮ್ಗೆ ಅಲ್ಲಿ ಯಾರು ಇರ್ಲಿಲ್ವಾ ಕೆಲಸ ಮಾಡಕ್ಕೆ? ಅಲ್ಲಿ PDO ಇಲ್ಲಿ ಯಾರು ಇಲ್ಲ. PDO ಬಿಟ್ರೆ ಆಪರೇಟರ್ ಅಷ್ಟೇ, ಇದ್ದಿದ್ದೆ ಸೆಕ್ರೆಟರಿ, ಬಿಲ್ ಕಲೆಕ್ಟರ್ ಇರ್ಲಿಲ್ಲ, ಏನೂ ಇಲ್ಲ.
ಇದಕ್ಕೆ ಮಾತ್ರ ಅವಕಾಶ.
ಅದಕ್ಕೆ ಮಾತ್ರ ಅವಕಾಶ ಇತ್ತ? ಅದಕ್ಕೆ ಮಾತ್ರ ಎಲ್ಲ ಅವಕಾಶ ಇತ್ತು. ಒಂದು ವಾರ ತಗೊಂಡ್ರಿ, ಒಂದೇ ದಿನಕ್ಕೆ ಚೇಂಜ್ ಮಾಡಿದ್ದೀರಾ. ಯಾಕೆ ಮೇಲೆ ಇವ್ರು ರಾಜಕೀಯ ಇವ್ರದ್ದು ಒತ್ತಡನ ನಿಮ್ಗೆ ಇವ್ರು ಸಾಹೇಬ್ರೆ?
ಕನಿಷ್ಠ ಪಕ್ಷ.
ಕನಿಷ್ಠ ಪಕ್ಷ ನಿಮ್ಮ ಮಾತಿಗೆನೆ ಅವರು ಮರ್ಯಾದೆ ಕೊಟ್ಟಿಲ್ಲ PDO ಅವರು. ಇದಕ್ಕೆ ಉದಾಹರಣೆ ನಾನೇ ಇದ್ದೀನಿ. ನೀವು ಹೇಳಿರೋ ಕಾರ್ಯ, ಹೇಳಿರೋ ಕೆಲಸ ಎಲ್ಲಿ ಮಾಡಿದ್ದಾರೆ PDO Saheb madam? ನಿಮಗೆ ಒಂದು ಯುವ ಸಾಹೇಬ್ರ ಮಾತಿಗೆ ಮರ್ಯಾದೆ ಇಲ್ಲ PDO madam. CEO madam, CEO sir ಹೇಳ್ತಾರೆ, ಆಯ್ತು ಅಂತ CEO ಸರ್ಗೆನೆ ಹಿಂತಿರುಗಿಸಿ ಉತ್ತರ ಕೊಡ್ತಾರೆ. CEO ಸಾಹೇಬ್ರು ನಮ್ಮ ಮುಂದೆನೆ ನಾವು ಲೆಟರ್ ಕೊಡಕ್ಕೆ ಹೋದಾಗ CEO ಸಾಹೇಬ್ರ ಅವರು ದೂರ ಇದು ಐಮಂದು ವಾಯ್ಸ್ ಜಾಸ್ತಿ ಇದೆ, ಐನ್ ಬಗ್ಗೆ ಕ್ರಮ ಕೈಗೊಳ್ತೀನಿ ಅಂತೆ, ಶೋಕಾಸ್ ನೋಟಿಸ್ ಕೊಡ್ತೀನಿ ಅಂತ. ಇವತ್ತವರೆಗೂ ಶೋಕಾಸ್ ನೋಟಿಸ್ ಕೊಟ್ಟಿಲ್ಲ. ಅಲ್ಲಿಗೆ ಇವ್ರದ್ದು ಹಿಂದ್ಗಡೆ ರಾಜಕೀಯ ಜಾಸ್ತಿ ಇದೆ ಅಂತನಾ? ರಾಜಕೀಯ ಬೆಂಬಲ ಇದು ಜಾಸ್ತಿ ಇದೆ ಅಂತನಾ? ಯಾರಿದ್ದಾರೆ ನಮ್ಮ ಹಿಂದ್ಗಡೆ? ಅದನ್ನೆಲ್ಲ ಇನ್ನೂ ಮುಂದಕ್ಕೆ ಹೋದಾಗ ಇನ್ನೂ ಬಿಚ್ಚಿಡ್ಬೇಕಾಗತ್ತೆ. ಅದು ನಮಗೂ ಗೊತ್ತಿದೆ. ನಾವು ರಾಜಕೀಯ ಮಾಡಕ್ಕೆ ಇದೀವಿ, ನಾವಿದ್ದೀವಿ ರಾಜಕೀಯ ಮಾಡೋಕ್ಕೆ. ಅಧಿಕಾರಿ ರಾಜಕೀಯ ಮಾಡಬಾರ್ದು ಪಂಚಾಯತಿಯಲ್ಲಿ, ಅಧಿಕಾರಿ ಸಂಭಾಳಿಸ್ಬೇಕು. ರಾಜಕೀಯ ಮಾಡಕ್ಕೆ ನಾವಿದ್ದೀವಿ, ಮುಖಂಡರಿದ್ದಾರೆ, ಊರಿನ ಮುಖಂಡರಿದ್ದಾರೆ, ನಾವು ಮಾಡ್ತೀವಿ ರಾಜಕೀಯ. ಹಂಗಂತ PDO ಮಾಡಬಾರ್ದು. PDO ಏನಿದ್ರು ತಾಯಿ ಥರ ಎಲ್ಲರನ್ನೂ ಒಂದು ಸಂಭಾಳಿಸ್ಕೊಂಡು ಹೋಗ್ಬೇಕು. ಈ ಥರದ ಅಮ್ಮನ ಈ ಸದ್ಯಕ್ಕೆ ಬೇಡ ನಮ್ಮ ಪಂಚಾಯತಿಯಲ್ಲಿ. ನಮ್ಮ ಕಾಲಾವಧಿ ಕಡಿಮೆ ಇದೆ. ನೀವು ಕಾಲಾವಧಿ ಕೇಳೋದು ಅಷ್ಟು ಸಮಂಜಸ ಅಲ್ಲ ಯೋ ಸಾಹೇಬ್ರೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಕಾಲಾವಕಾಶ ನಾವು ಕೊಡೋದಿಲ್ಲ, ತಕ್ಷಣ ಚೇಂಜ್ ಮಾಡಿ, ಏನು ಪರವಾಗಿಲ್ಲ. ಇಂಥ ಉದಾಹರಣೆಗಳು ತುಂಬ ಇದೆ ನಿಮ್ಮಲ್ಲಿ, ನಿಮ್ಮ ಕಾರ್ಯವ್ಯಾಪ್ತಿಯಲ್ಲಿ ತುಂಬ ಇದ್ದಾವೆ. ಏನು ಸರ್, ಮಾಧ್ಯಮ ಮಿತ್ರರು ನಿಮ್ಮಲ್ಲೇ ಕೇಳ್ತೀನಿ, ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಸಿಗ್ತಲ್ಲ. ಕಾಲಾವಕಾಶ ಕೇಳ್ತಾರೆ, ಕಾಲಾವಕಾಶ ಬೇಕಲ್ಲ. ಇಂಥ ಉದಾಹರಣೆಗಳು ತುಂಬ ಇದ್ದಾವೆ. ಅದಕ್ಕೆ ನಮಗೂ ಕಾಲಾವಧಿ ಕಡಿಮೆ ಇದೆ. ಬೇಗ ನಮ್ಮನ್ನ ವರ್ಗಾವಣೆ ಮಾಡಿ ಬೇರೆಯವ್ರನ್ನ ಹಾಕಿ ನಮ್ಮ ಬಿಲ್ ಕಲೆಕ್ಟ್ರು, ಕಾರ್ಯ ಸೆಕ್ರೆಟರಿ ಅವ್ರನ್ನ ತುಂಬ ಬೇಗ, ಆದಷ್ಟು ಬೇಗ ಇಲ್ಲಿ ಸ್ಟಾಫ್ನ ತುಂಬಿಕೊಡ್ಬೇಕಾಗಿ ನಾನು ತಮ್ಮ ಕಳಕಳಿಯಿಂದ ಮನವಿ ಮಾಡ್ತೇನೆ. ಹಿಂದೆ ಇದ್ದ ಅಧ್ಯಕ್ಷರು ನಮ್ಮ ಎಲ್ಲರ ಮುಂದೆ ಒಂಥರ ಅಪಹಾಸ್ಯ ಮಾಡ್ತಾರೆ. ಈ ಹಿಂದೆ ಇದ್ದ ಸದಸ್ಯ ಅಧ್ಯಕ್ಷರು ಅವ್ರು ಹೇಳ್ದಂಗೆ ಸೈನ್, ಎಲ್ಲಿ ಹೇಳಿದ್ರೆ ಅಲ್ಲಿ ಸೈನ್ ಆಗ್ತಾ ಇದ್ರಂತೆ. ಇವಾಗಿರೋ ಅಧ್ಯಕ್ಷ, ಹೊಸದಾಗಿ ಬಂದಿರೋ ಅಧ್ಯಕ್ಷರು ನೀವು ಪ್ರಶ್ನೆ ಮಾಡ್ತೀರಂತೆ. ಆ ಥರ ಮಾಡಿದ್ರೆ ನಮ್ಗೆ ಕೆಲಸ ಮಾಡೋಕ್ಕಾಗಲ್ಲ. ನೀವು ಏಕೀಭಾಗವಾಗಿ ನಮಗೆ ನೀಟಾಗಿ ಹೇಳಿದ್ರೆ ಮಾತ್ರ ಮಾಡ್ತೀವಿ, ಹಿಂದೆ ಇದ್ದವ್ರು ಈ ಥರ ಮಾಡ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ಈಗ ಒಂಥರ ಅಧ್ಯಕ್ಷರು ಸದಸ್ಯರನ್ನ ಅಪಹಾಸ್ಯ ಮಾಡ್ತಾರೆ PDO. ಆ ರೀತಿ ನಡ್ಕೊಡೋದು ಒಬ್ಬ PDOಗೆ ಎಲ್ಲರೂ ಒಂದು ಅನುಕೂಲವಾಗಿ ತಗೊಂಡು ಹೋಗ್ಬೇಕು. ಯಾರನ್ನೋ ಒಬ್ಬನ ಹಳೆ ಇದ್ದವ್ರು ಎಲ್ಲಿ ಇದ್ರೆ ಎಲ್ಲಿ ಹೇಳಿದ್ರೆ ಅಲ್ಲಿ ಸೈನ್ ಆಗ್ತಾ ಇದ್ರಂತೆ. ಹಂಗೆ ಹಾಕಿ ಹಾಕಿನೇ ಡ್ರಾ ಮಾಡಿದ್ದಾರೆ. ಆಗಸ್ಟ್ ತಿಂಗಳಲ್ಲಿ ನಮ್ಮ 28/7ಕ್ಕೆ ನಾವು ನೋ ಕಾನ್ಫಿಡೆನ್ಸ್ಗೆ ಕೊಡ್ತೀವಿ. ಅದಾದಮೇಲೆ ಆಗಸ್ಟ್ ತಿಂಗಳಲ್ಲಿ ಅಮೌಂಟ್ ಡ್ರಾ ಆಗುತ್ತೆ. ಅಲ್ಲಿಗೆ ಇದು ಉದಾಹರಣೆ ಏನಕ್ಕೆ ಅಧ್ಯಕ್ಷರೇ PDO ಹೇಳ್ದಂಗೆ ಹಿಂದೆ ಇದ್ದ ಅಧ್ಯಕ್ಷರು ಸೈನ್ ಹಾಕಿದೆ ಅನ್ನೋದಕ್ಕೆ ಉದಾಹರಣೆ ಇದೆ.
ಯಾವ ಥರ
ಹತ್ರ 1 ಲಕ್ಷ ರೂಪಾಯಿವರೆಗೂ ಆಗಿದೆ.
ಮೂರು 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 ಲಕ್ಷ
ಅಲ್ಲ, ಎಷ್ಟೇ ಇರಲಿ 1 ಲಕ್ಷ ರೂಪಾಯಿವರೆಗೂ ಹಳೆ ಇದ್ದ ಅಧ್ಯಕ್ಷರು ಸೈನ್ ಹಾಕಿದ್ದಾರೆ ಅವ್ರು ಹೇಳ್ದಂಗೆ.
ನೋ ಕಾನ್ಫಿಡೆನ್ಸ್ ಆದಮೇಲೂ
ಅಲ್ಲಿ PDO ಅವ್ರದ್ದು ದಬ್ಬಾಳಿಕೆ ತಾನೇ ಇದು, ದುರಾಡಳಿತ ತಾನೇ ಇದ್ರದ್ದು ಉದಾಹರಣೆ.
ನೋ ಕಾನ್ಫಿಡೆನ್ಸ್ ಆದಮೇಲೂ ಡ್ರಾ ಮಾಡಿದ್ದಾರೆ.
ಅದನ್ನ
ಅದು ಎಷ್ಟು ಆಮೇಲೆ ಡ್ರಾ ನೋ ಕಾನ್ಫಿಡೆನ್ಸ್ ಆದಮೇಲೆ 8 ದಿನಕ್ಕೆ 9 ದಿನಕ್ಕೆ ಡ್ರಾ ಆಗಿದೆ.
ಒಂದೇ ಊರಿಗೆ ಒತ್ತು ಕೊಡ್ತಾರೆ. ಯಾವ್ದನ್ನ SC ST ಇದರಿಂದ ಕಂಪ್ಲೇಂಟ್ ಬಂದರೆ, ಲೋಕಾಯುಕ್ತ ಕಂಪ್ಲೇಂಟ್ ಬಂದರೆ ಮಾತ್ರ ನೀವು ನಿಮ್ಮ ಪಂಚಾಯತಿ ಅಮೌಂಟಲ್ಲಿ ಕೆಲಸ ಹಾಕ್ಕೊಡ್ತೀರಾ. ಬೇರೆ ಊರುಗಳಲ್ಲಿ ಕೇಳಿದ್ರು ಅದೇ ರೀತಿ ಹಾಕ್ಕೊಡ್ಬೇಕಲ್ವಾ? ಬೇರೆ ಊರಿಗೊಂದು ನ್ಯಾಯ, ನಿಮ್ಮ ಒಂದು ಊರಿಗೆ ನ್ಯಾಯನಾ?
ಈಗ ಅದರಲ್ಲಿ ಅದು ಬೇರೆ
ಅವ್ರ ಕಂಪ್ಲೇಂಟ್ ಅವ್ರ ಮೇಲೆ ಲೋಕಾಯುಕ್ತ ಕಂಪ್ಲೇಂಟು, ಅವ್ರ ಮುಂದೆ SC ST ಇದನ್ನು ನಾಗರಿಕರಿಂದ ಕಂಪ್ಲೇಂಟ್ ಬಂದರೆ ಸೆಲ್ಲಿಂದ, SC S ಸೆಲ್ಲಿಂದ ಬಂದರೆ ಮಾತ್ರ ಕಂಪ್ಲೇಂಟ್ ಮಾತ್ರ ಕೆಲಸಗಳ, ಬೇರೆ ಊರಿಂದ ಬಂದರೆ ಕೆಲಸಗಳಲ್ವಾ?
ಶಾಸಕರು ನಿಮ್ಮ.
ಇಲ್ಲ ಅಂದರೆ.
ನಮಸ್ಕಾರ, ನನ್ನ ಹೆಸರು ಪಟೇಲ್ ಬಿ ಅಂತ, ದಳಸನೂರು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀನಿ. ಗುಣಮಟ್ಟ ಕ್ಷೇತ್ರದಿಂದ ಆಯ್ಕೆಯಾಗಿದ್ದೀನಿ. ನಾವು ಸುಮಾರು 5 ವರ್ಷಗಳ ಕಾಲಾವಧಿಯಲ್ಲಿ 4.75 ವರ್ಷ ನಾವು ಕಂಪ್ಲೀಟ್ ಮಾಡಿದ್ವಿ. ಇನ್ನು ನಮ್ಮ ಕಾಲಾವಧಿ ಇನ್ನೆಲ್ಲ ಒಂದು 5 ತಿಂಗಳು 3 ತಿಂಗಳು ಇರ್ಬೋದು. ಆದರೆ ಇಂತಹ ಧರಣಿಗಳು PDO ವಿರುದ್ಧ ಎಲ್ಲ ಸಮಂಜಸಕರವಾಗಿರೋದಿಲ್ಲ. ಆದ್ರೂ ಈ ಕಡೆ ಮುಹೂರ್ತದಲ್ಲಿ ನಾವು ಧರಣಿ ಮಾಡ್ತಾ ಇದ್ದೀವಿ ಅಂದರೆ ಅಲ್ಲಿ ನಮ್ಗೆ ಎಷ್ಟು ಬೇಸತ್ತೋಗಿದ್ದೀವಿ ನಮ್ಮ ಸದಸ್ಯರು ಅಂದರೆ ಅಷ್ಟು ಬೇಸತ್ತೋಗಿದ್ದೀವಿ PDO ಅವರಿಂದ. ಇವರ ಕಾರ್ಯವೈಖರಿಗಳ ಬಗ್ಗೆ ನಮ್ಗೆ ತುಂಬ ಬೇಸತ್ತೋಗಿದ್ದೀವಿ. ಆದರೆ ಈ ಸಮಸ್ಯೆಗಳನ್ನು ನಾವು ಯಾರ ಹತ್ರ ಹೇಳ್ಕೊಂಡ್ರೇನೂ ಅವರು ಸಹಕರಿಸದೇ ಇರೋದಕ್ಕೆ ಈ ಧರಣಿಯನ್ನು ಮಾಡ್ತಾ ಇರೋದು. ಈ ನಿನ್ನೆ ನಡೆದಿರೋ ಧರಣಿಯಲ್ಲಿ ನಾವು ಮೌನವಾಗಿ ಎಲ್ಲನೂ ಇವಾಗೆ ತಿಳಿಸಿರ್ತೀವಿ. ಆದರೆ ಇಲ್ಲಿವರೆಗೂ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಏನು PDO ಅವ್ರನ್ನ ಇಲ್ಲಿಂದ ಬೇರೆ ಕಡೆ ಚೇಂಜ್ ಮಾಡಿ ನಮ್ಗೆ ಬೇರೆ PDO ಹೊಸ PDOನ ಹಾಕ್ಕೊಡೋಕ್ಕೆ ಅವರು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ, ಕಾಲಾವಕಾಶ ಕೇಳ್ತಾರೆ. ಅದು ಕಾಲಾವಕಾಶ ನಮಗೆ ಇಲ್ಲಿ ಇನ್ನೂ ನಮ್ಮ ಒಂದು ಕಮಿಟಿ ಕಾಲಾವಧಿನೂ ಕಡಿಮೆ ಇರೋದ್ರಿಂದ ನಾವು ಕಾಲಾವಧಿ ಕೊಡೋಕ್ಕೆ ನಮಗೂ ಇಷ್ಟ ಇಲ್ಲ. ಮತ್ತು ನಾವೇನ ಕಾಲಾವಧಿ ಕೊಟ್ಟರೆ ಇದು ಬೇರೆ ಬೇರೆ ರೀತಿಗೆ ಅವಕಾಶ ಕೊಟ್ಟಂಗಿರ್ತದೆ. ಅದಕ್ಕೆ ನಮ್ಮ ಈ PDO ಕಾಲಾವಕಾಶ ಕೊಡೋಕ್ಕೆ ನಮ್ಮ ಕಮಿಟಿಯಲ್ಲಿ ನಾವು 16 ಜನ ಇದ್ದೀವಿ. 16 ಜನದಲ್ಲಿ 12 ಜನ ನಾವು CO ಮತ್ತು EO ಅವ್ರಿಗೆ ಈಗಾಗಲೇ 20 ದಿನದಿಂದನೇ ನಾವು ಅರ್ಜಿ ಕೊಟ್ಟಿದ್ದೀವಿ. ನಮಗೆ ಈ PDO ಬೇಡ, ನಮ್ಗೆ ಹೊಸ PDOನ ಹಾಕ್ಕೊಡಿ. ಏನಕ್ಕೆ ಅಂತಂದರೆ ಈ PDO ಕಾರ್ಯವೈಖರಿ, ದುರಾಡಳಿತ ಮತ್ತು ಇವರು ದುರ್ವರ್ತನೆಗಳು ನಮ್ಮ ಸದಸ್ಯರು ತುಂಬ ಅನುಭವಿಸ್ಕೊಂಡು ಬಂದಿದ್ದಾರೆ. ಅದರಿಂದ ನಮ್ಗೆ ಈ PDO ಬೇಡ ಅಂತ ಆಲ್ರೆಡಿ 20 ದಿನದಿಂದ ಕೊಟ್ಟಿದ್ದೀವಿ. ನಾವು ಅವ್ರು ಏನು ಆಕ್ಷನ್ ಕ್ರಮ ಕೈಗೊಳ್ದಿರೋದಕ್ಕೆ ನಿನ್ನೆ 15/10/2025ರಂದು ನಾವು ಧರಣಿ ಕೂತ್ಕೊಂಡು ತೀರ್ಮಾನಿಸಿದ್ವಿ. ಆದ್ರೂ ಇಲ್ಲಿವರೆಗೂ ಇವತ್ತು 16/10/2025ವರೆಗೂ ಅವ್ರು ಏನು ಆಗಿ 4 ಗಂಟೆ ಆಗಿದೆ, ಇಲ್ಲಿವರೆಗೂ ಯಾವುದೇ ಕ್ರಮವನ್ನು ಯಾವುದೇ ಅಧಿಕಾರಿಗಳು ತಗೊಂಡಿಲ್ಲ. ಅದರಿಂದ ನಾವು ನಿನ್ನೇನು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಇವತ್ತು ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀವಿ. ಅವ್ರ ಕಾರ್ಯವೈಖರಿ ಹೆಂಗಿರ್ತದೆ ಅಂತಂದರೆ ನಮ್ಮ ಇಲ್ಲಿ ಅವ್ರ ಜೊತೆ ಕೆಲಸ ಕಾರ್ಯನಿರ್ವಹಿಸೋಕ್ಕೆ ಇಲ್ಲ, ಅವ್ರ ಸಹೋದ್ಯೋಗಿಗಳೇ ಇಷ್ಟಪಡೋದಿಲ್ಲ.
ಆ ರೀತಿ ಅವರ ದುರ್ವರ್ತನೆ. ಆಯಮ್ಮ PDO Mangalamba ಇದ್ದಾರೆ ನಮ್ಮ ಪಂಚಾಯತಿನಲ್ಲಿ, ಯಾರಾದ್ರೂ ಅಕೌಂಟೆಂಟ್ ಬನ್ನಿ, ಕಾರ್ಯದರ್ಶಿ ಬನ್ನಿ, ಬಿಲ್ ಕಲೆಕ್ಟರ್ ಬನ್ನಿ, ನಮ್ಮ ಪಂಚಾಯತಿ ಕೆಲಸ ಮಾಡಿ ಅಂದರೆ ಅಯ್ಯೋ ಆಯಮ್ಮ ಇದ್ದಾರ ಬರೋದಿಲ್ಲ ನಾವು ಅನ್ನೋ ಕೈ ಎತ್ತಿ ಮಗ್ತಾರೆ. ಏನು ಇದು ನನ್ನೊಬ್ಬನ ಅಭಿಪ್ರಾಯ ಇಲ್ಲ, ಎಲ್ಲ ಸಹ ನಮ್ಮ ಸದಸ್ಯರು 12 ಜನ ಏನಿದ್ವೋ ನಾವು ಧರಣಿ ಕೂತಿದ್ವೋ ಅವರ ಅಭಿಪ್ರಾಯ. ಇಲ್ಲಿ ಹೆಣ್ಮಕ್ಳು ಇದ್ದಾರೆ, ಗಂಡ್ಮಕ್ಳು ಇದ್ದಾರೆ, ಎಲ್ಲರೂ ಸೇರಿ ಹೇಳ್ತಾ ಇರೋದು. ಇದೊಂದು ನಾನೊಬ್ಬನ ಅಭಿಪ್ರಾಯ ಇಲ್ಲ. ಇದನ್ನು ಬೇಕಾದ್ರೆ ನೀವು ಬೇರೆ ಕಡೆಯೂ ವಿಚಾರಿಸ್ಕೋಬೋದು. ಈ ಅಮ್ಮ ಇಲ್ಲಿ ಬರೋಕ್ಕೆ ಮುಂಚೆನೂ ಅಮ್ಮನ ಬಗ್ಗೆ ವಿಚಾರಿಸಿದ್ದೀವಿ. ಬೇರೆ ಪಂಚಾಯತಿ PDO ಈ ಅಮ್ಮ ಕಾರ್ಯನಿರ್ವಹಿಸಿದಂಥ ಜಾಗಗಳಲ್ಲಿ ಕೂಡ ಯಾವುದೇ ಒಂದು ಕರೆಕ್ಟಾಗಿ ಆಡಳಿತ ಮಾಡೋಂತಿಲ್ಲ. ಅಲ್ಲಿನೂ ಧರಣಿಗಳು ಮಾಡಿಸ್ಕೊಂಡು, ಅಲ್ಲಿನೂ ಸದಸ್ಯರ ಮಧ್ಯೆ ಜಗಳ ಇಟ್ಟು ಒಳಜಗಳ ಮಾಡಿ, ಮತ್ತು ಸದಸ್ಯರ ಮತ್ತು ಊರಿನ ಮುಖಂಡರ ಮಧ್ಯಗಳೇ ಜಗಳ ಇಟ್ಬಿಡೋದು. ಈ ಅಮ್ಮನ ಕಾರ್ಯವೈಖರಿ, ಈ ಅಮ್ಮನಿಗೆ ಅನುಕೂಲ ಆಗಿದ್ದ ಥರ ಮಾತಾಡಿದ್ರೆ ಒಳ್ಳೆಯವರು, ಇಲ್ಲ ಅಂದರೆ ಅವ್ರು ಕೆಟ್ಟವ್ರು. ಅವ್ರ ಮಧ್ಯೆನೂ ಮತ್ತೆ ಊರಿನ ಮುಖಂಡರ ಜೊತೆ ರಾಜಕೀಯವಾಗಿ ಈ ಅಮ್ಮ ರಾಜಕೀಯ ಮಾಡಂಗಿದ್ರೆ ನಮ್ಮನ್ನ ಯಾಕೆ ರಾಜಕೀಯವಾಗಿ ಜನ ಆಯ್ಕೆ ಮಾಡಿ ಪಂಚಾಯತಿ ಕಳಿಸ್ಬೇಕಾಗಿತ್ತು? ಆ ಅವಶ್ಯಕತೆ ಇರಲಿ. ಅಮ್ಮ ಅಧಿಕಾರಿ ಅಲ್ಲ, ಅಧಿಕಾರಿನ ಇಲ್ಲ ರಾಜಕೀಯ ವ್ಯಕ್ತಿನ? ಅಮ್ಮ ರಾಜಕೀಯ ಮುಖಂಡರು ಬೆಂಬಲ ಇದೆ ಅಂತ ಹೇಳ್ಬಿಟ್ಟು ಯಾರೋ ಸಾಮಾನ್ಯವಾಗಿ ಒಂದು ಸಣ್ಣ ಗ್ರಾಮದಿಂದ ಆಯ್ಕೆ ಬಂದಿರೋ ಸದಸ್ಯರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು ಅವಶ್ಯಕತೆ ಇಲ್ಲ ಎಮ್ಮನಿಗೆ ಅಂತ ನಮ್ಮ ಅನಿಸಿಕೆ. ಈ ಎಲ್ಲ ಕಾರಣಗಳಿಂದ ಎಮ್ಮ ಈ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸೋ ನಮಗೆ ಸಮಂಜಸಕರ ಇಲ್ಲ. ಈಗ 16 ಜನ ನಾವಿದ್ದೀವಿ ಕಮಿಟಿಯಲ್ಲಿ. 16 ಜನ ಎಮ್ಮನ ವಿರುದ್ಧ 12 ಜನ ನಾವು ಏನು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಈಗಲೂ ಧರಣಿ ಕೂತ್ಕೊಂಡಿದ್ದೀವಿ. ಆದರೆ ಒಂದು ಪಂಚಾಯತಿಯಲ್ಲಿ ಅಧ್ಯಕ್ಷರ ಆಯ್ಕೆ ಮಾಡ್ಬೇಕಂದ್ರೇನು ಆ 12 ಜನ ಕಮಿಟಿ, 16 ಜನದಲ್ಲಿ 12 ಜನ ಕೋರಂ ಕೊಟ್ಟರೆ ಅಧ್ಯಕ್ಷ ನಿಲ್ಲಿಸ್ಬಿಡ್ತಾರೆ. ಅಂತ ಇದರಲ್ಲಿ ನಾವು ನಿನ್ನೆಯಿಂದ ಕೂತಿದ್ದೀವಿ 12 ಜನ. ಒಂದು ಐಮನ್ನ ನಾವು ಬೇರೆ ಒಬ್ಬ PDOನ ಹಾಕ್ಕೊಡಿ ಅಂತಂದರೆ EO ಕೇಳಿದ್ರೆ ಆಗ್ತಾ ಇಲ್ಲ, ಎಲ್ಲಿ ಪ್ರೆಸ್ ಮೀಟ್ ಕೊಟ್ರು ಅವ್ರು ಏನು ಕ್ರಮ ಕೈಗೊಳ್ತಾ ಇಲ್ಲ. ಇದು ಹಿಂಗೆ ಮುಂದುವರೆದ್ರೆ
ಅದೇ ರಾತ್ರಿ ರಾತ್ರಿ ಸೆಕ್ರೆಟ್ರಿ
ಇದೇ ರೀತಿ ನಡೀತಾ ಇದ್ದಾಗ ಈ ಸೆಕ್ರೆಟ್ರಿನ ರಾತ್ರಿ ಸೆಕ್ರೆಟ್ರಿಗೂ PDO ಜಗಳ ಆಗುತ್ತೆ. ಏನಕ್ಕೆ? ಕಂದಾಯ ಕಲೆ ಇದನ್ನು ಕಂದಾಯ ತೆರಿಗೆ ವಸೂಲಾತಿಯಲ್ಲಿ ಇಬ್ಬರಿಗೂ ಜಗಳ ಆಗುತ್ತೆ. ಜಗಳ ಮಾಡಿಕೊಂಡು ರಾತ್ರಿ ರಾತ್ರಿ ದಿನ ದಿನ ಬೆಳಗಾಗೋಷ್ಟೊತ್ತಿಗೆ ಒಬ್ಬ ಜ್ಯೋತಿ ಎಂಬ ಕಾರ್ಯದರ್ಶಿನ ನಮ್ಮ ದಳಸನೂರು ಪಂಚಾಯತಿಯಿಂದ ಮಾಸೇನಹಳ್ಳಿ ಪಂಚಾಯತಿಗೆ ವರ್ಗಾವಣೆ ಮಾಡ್ತಾರೆ ಈ ಸರ್. ಈ ಅಮ್ಮನ ಬಗ್ಗೆ 20 ದಿನ ಆಗಿದೆ ನಾವು ಇದು ಕೊಟ್ಟು, ಇವತ್ತವರೆಗೂ ಅವ್ರಿಗೆ ಕ್ರಮ ತಗೊಂಡಿಲ್ಲ, CEO ಆಗಲಿ ಇವರಾಗಲಿ. ಅಲ್ಲಿಗೆ ಏನು ಅರ್ಥ ಇದು? ಇದು ರಾಜಕೀಯ ದುರಾಡಳಿತ, ರಾಜಕೀಯದ ಪರಮಾವಧಿ ತಾನೆ. ಎಲ್ಲ ಸಣ್ಣ ಗ್ರಾಮದಿಂದ ನಾವು ಆಯ್ಕೆಯಾಗಿ ಬಂದಿದ್ದೀವಿ. ನಮಗೆ ಇಲ್ಲಿ ಕಮಿಟಿಯಲ್ಲಿ ನಾವೆಲ್ಲ ಒಂದಾಗಿದ್ದೀವಿ. ನಾವು ಇಷ್ಟು ಜನ ಹೇಳ್ತಾ ಇದ್ರು ಒಂದು ಗೌರವ ಕೊಡದೆ ಅಗೌರವವಾಗಿ ಅಧಿಕಾರಿಗಳು ನಡ್ಕೊತಾ ಇದ್ದಾರೆ. ಆ ರೀತಿ ನಡ್ಕೊಳ್ಳೋದು ತುಂಬ ಬೇಜವಾಬ್ದಾರಿ ಆಗಿದೆ. ಇದರಿಂದ ನಾವು ತುಂಬ ಬೇಸತ್ತೋಗಿದ್ದೀವಿ. ನಮ್ಮ ಪಂಚಾಯತಿಯಲ್ಲಿ ಸಾರ್ವಜನಿಕರಿಗೆ ಸ್ಪಂದಿಸೋಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ. ಒಂದು ಈ ಸ್ವತ್ತುಗಳು ಇದು ಮಾಡ್ತಾರೆ, ತಿಂಗಳಾನ್ಗಟ್ಲೆ ಸಾರ್ವಜನಿಕರಿಗೆ ಅಲ್ದಾಡಿಸ್ತಾರೆ ತಿಂಗಳಾನ್ಗಟ್ಲೆ. ಅವರು ಟಪಾಲ್ ಬುಕ್, ಒಂದು ಟಪಾಲ್ ಬುಕ್ ಇಲ್ಲ ಇಲ್ಲಿ. ಅರ್ಜಿ ರಿಸೀವ್ ಮಾಡಕ್ಕೆ ಒಬ್ರು ಇರಲ್ಲ ಇಲ್ಲಿ. PDOನೇ ಎಲ್ಲ, PDOನೇ ಸೆಕ್ರೆಟರಿ, PDOನೇ ಬಿಲ್ ಕಲೆಕ್ಟರ್, PDOನೇ ಕಾರ್ಯದರ್ಶಿ, ಎಲ್ಲ ಇವರೇ ಮಾಡ್ಕೊಂಡು ಕೂತ್ಕೊಂಡ್ರೆ ಬೇರೆ ಬೇರೆ ಕೆಲಸ ಮಾಡೋರು ಯಾರು? ಒಂದಿನ ಸಿಗ್ತಾರೆ, ಅದ್ರ ಸೆಂಟ್ರಲ್ ಬೇರೆ ಯಾವುದೋ ಪಂಚಾಯತಿಗೆ ಚಾರ್ಜ್ ಹಾಕ್ಸ್ಕೊಂತಾರೆ. ಅಲ್ಲಿ ಚಾರ್ಜ್ ಹಾಕ್ಸ್ಕೊಂಡ್ರೆ ಇಲ್ಲಿ ಕೆಲಸ ಹೇಳಿದ ಯಾರು? ಎಲ್ಲ ಇವರೇ ಆಗಿದ್ದಾಗ, PDO ಇವರೇ, ಬಿಲ್ ಕಲೆಕ್ಟರ್ ಇವರೇ, ಸೆಕ್ರೆಟರಿ ಇವರೇ, ಅಕೌಂಟೆಂಟ್ ಇವರೇ ಇದ್ದಾಗ ಯಾರು ಕೆಲಸ ಮಾಡೋರು ಯಾರು ಇಲ್ಲಿ? ಹಂಗಾಗಿ ಈ PDO ಅವ್ರು ಬೇಡ ನಮ್ಗೆ. ಆದಷ್ಟು ಬೇಗ PDO, accountant, ಸೆಕ್ರೆಟ್ರಿನ ನಮ್ಮ ಪಂಚಾಯತಿಗೆ ಶೀಘ್ರ ಅಧಿಕಾರಿ EO ಸರ್ಗೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. CO ಸಾಹೇಬ್ರಿಗಂತೂ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ನಮ್ಮ ಪಂಚಾಯತಿಗೆ ಒಬ್ಬ ಒಳ್ಳೆ PDOನ, ಒಬ್ಬ ಸೆಕ್ರೆಟ್ರಿನ, ಒಬ್ಬ ಅಕೌಂಟೆಂಟ್ನ ಶೀಘ್ರವಾಗಿ ನಮ್ಗೆ ಹಾಕಿ, ನಮ್ಮೆಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರೋ 11 ಹಳ್ಳಿಗೂ ಬೇಗ ಈ ಸ್ವತ್ತುಗಳು ಮಾಡಿ. ಕಂದಾಯ ವಸೂಲಾತಿಗೆ ಮಾತ್ರ ಬರ್ತಾರೆ, ಆದರೆ ಅವ್ರಿಗೆ ಈ ಸ್ವತ್ತುಗಳು ಕೊಡೋದಿಲ್ಲ. ಈ ಸ್ವತ್ತುಗಳು ಕೊಟ್ಟಿಲ್ಲ ಅಂದರೆ ನೀವು ಕಂದಾಯ ಹೆಂಗೆ ವಸೂಲಿ ಮಾಡಕ್ಕೆ ಬರ್ತೀರಾ ಅಂತ ನಮ್ಮ ಜನ ನಿಮ್ಮನ್ನು ಈ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಲ್ಲ, ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ಗ್ರಾಮ ಪಂಚಾಯತ್ ಸದಸ್ಯರನ್ನ. ಅವತ್ತು ಮಾತ್ರ ನಾವು ಬೇಕಾಗತ್ತೆ. ಕಂದಾಯ ವಸೂಲಿ ಮಾಡೋಕೆ ಮಾತ್ರ ಪಂಚಾಯತಿ ಗ್ರಾಮಸ್ಥರು, ಪಂಚಾಯತ್ ಸದಸ್ಯರು ಬೇಕಾಗುತ್ತೆ. ಬೇರೆ ಏನೋ ಕೆಲಸ ಹೇಳಿದಾಗ ಅದನ್ನು ಮಾಡೋದಿಲ್ಲ. ಈ ಎಲ್ಲ ಕಾರಣಗಳಿಂದ ನಿಮ್ಮೆಲ್ಲ ನಿಮ್ಮ ಪ್ರೆಸ್ ಮೂಲಕ ನಾವು ಕಳಕಳಿಯಿಂದ ಕೇಳ್ಕೊಂತ ಇರೋದೇನಂದ್ರೆ, ಆದಷ್ಟು ಬೇಗ ಈ PDO ಅವ್ರನ್ನ ಚೇಂಜ್ ಮಾಡಿ, ಈ PDO ಅವ್ರ ಜೊತೆಗೆ ಒಬ್ಬ ಒಳ್ಳೆ ಇಲ್ಲೇ ಸೆಕ್ರೆಟರಿ ಇಲ್ಲಿ ಯಾರು ಲೀನ್ ಇದ್ದಾರೋ ಅವ್ರನ್ನೇ ಇಲ್ಲಿಗೆ ನಾವು ವರ್ಗಾವಣೆ ಮಾಡಿಸಿ, ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಸುಗಮವಾಗಿ ಮಾಡ್ಕೊಡ್ಬೇಕಾಗಿ ನಮ್ಮ ಮಾಧ್ಯಮ ಮಿತ್ರರ ಮೂಲಕ ಕಳಕಳಿಯಿಂದ CO ಸರ್ಗೂ EO ಸರ್ಗೂ ಬೇಡ್ಕೊತಾ ಇದ್ದೀವಿ. ಯಾಕಂದ್ರೆ ನಮ್ಮ ಕಾಲಾವಧಿ ಕಡಿಮೆ ಇದೆ, ನಮ್ಮ ಕೆಲಸ ಕಾರ್ಯಗಳಾಗಕ್ಕೆ ಸಹಕರಿಸಿ. ಯಾಕೆ ನಮ್ಮನ್ನ ಇಲ್ಲಿ ಧರಣಿ ಕೂರಿಸಿ ಸಾರ್ವಜನಿಕರ ಕೆಲಸಗಳಿಗೆ ತೊಂದರೆ ಆಗೋದ್ರ ಮಾಡ್ತೀರಾ? ತುಂಬ ಈ ಥರ ನಮ್ಗೆ ಬೇಡ್ಕೊತಾ ಇದೀವಿ, ನಮ್ಗೆ ಕಷ್ಟ ಕೊಡಬೇಡಿ. ಏನಕ್ಕೆ ನಮಗೂ ಕೆಲಸ ಕಾರ್ಯಗಳಿರ್ತವೆ. ನಾವೆಲ್ಲರೂ 12 ಸರ್, 11 ಊರು ಪರವಾಗಿ ನಾವು ಕೂತಿದ್ದೀವಿ. ನಾವಿರೋದು 16 ಜನ, 16 ಜನದಲ್ಲಿ 12 ಜನ ಇಲ್ಲಿ ಕೂತಿದ್ದೀವಿ. ಸ್ಪಂದಿಸಿ ನಮ್ಗೆ, ನಾವು ಕೇಳ್ಕೊತಾ ಇದ್ದೀವಿ.